ಕ್ಲಾಸ್ಗೆ ಹೋಗೋವಾಗ ವೀಡಿಯೋ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಈ ಥರ ಹೋಲ್ಡರ್ ತೊಗೊಂಡೆ ಮೊನ್ನೆ. ಅದು ಯಾಕೋ ನೆಲ ನೋಡ್ತಿತ್ತಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಸೊ ಇದು ಕೂಡ ಹಂಗೆ ಆಗ್ತಾಯಿದೆ. ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಎರಡೂ ನನಗೆ ಸೆಟ್ ಆಗ್ತಾಯಿಲ್ಲ ಯಾಕೋ, ನೋಡೋಣ. ವೀಡಿಯೋ ಇದರಲ್ಲೂ ಚೆನ್ನಾಗಿ ಬರ್ತಿಲ್ಲ, ಅದರಲ್ಲೂ ಚೆನ್ನಾಗಿ ಬರ್ತಿಲ್ಲ, ಎರಡೂ ನೆಲ ನೋಡ್ತಾಯಿದೆ. ಸೊ ಅದಕ್ಕೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ಹೋಗೋಣ ಬನ್ನಿ. ಏನೂ ಮಾಡಿಲ್ಲ ಕಣ, ಇವಾಗ ಕ್ಲಾಸಿಗೆ ಹೋಗ್ತಾಯಿದ್ದೀವಿ. ಸೊ ಕ್ಲಾಸಿಂದ ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಹಾಯ್ ಮಾಡಿ. ಏನು ತಿಂಡಿ ಮಾಡಿದ್ರಿ?
ತಿಂಡಿ ಇವತ್ತು ಬೋರಿಂಗ್ ತಿಂಡಿ, ಉಪ್ಪಿಟ್ಟು.
ಅಯ್ಯಯ್ಯೋ, ಸವಿ ನಿಂದು ಅವಲಕ್ಕಿ. ಅಕ್ಕ ಏನು ಇವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದುಬಿಟ್ಟಿದ್ಯಲ್ಲ, ಅದಕ್ಕೆ ಹಿಂಗೆ ರೆಡಿಯಾಗಿ ಬಂದ? ಸೂಪರಾಗಿ ಕಾಣಿಸ್ತಿದ್ರ.
ಲಕ್ಷ್ಮೀ ಬಾರಮ್ಮ ಅಂತೆ, ಲಕ್ಷ್ಮೀ ಬಂದಿದ್ದಾರೆ.
ಹಾಂ ಹೌದಾ, ಅದಕ್ಕೆ ಎಷ್ಟು ಬಂದರು ನಮ್ಮ ಕಡೆ ಒಂದು ಸ್ವಲ್ಪ ಕಳಿಸಿ. ಫಿಫ್ಟಿ ಫಿಫ್ಟಿ. ನಿನಗೂ ಬೇಜಾರಾಗೋದು ಬೇಡ, ನನಗೂ ಬೇಜಾರಾಗೋದು ಬೇಡ. ಆಯ್ಕಿರ್ತೇನಾ? ಆಯ್ತಾ ತಿಂಡಿ? ಏನು ಮಾಡಿದೆ? ಹ್ಞೂ ನಿಮ್ಮದು ಜೋಳದ ರೊಟ್ಟಿ, ನಿಮ್ಗೆ ಕೇಳೋದೇ ಬೇಡ. ಚಪಾತಿ ಜೋಳದ ರೊಟ್ಟಿ. ಲಾವಣ್ಯ ನಿಮ್ಮದು? ಲಾವಣ್ಯ ಲಾವಣ್ಯ ಕೂಗ್ತಾನೆ ಇದ್ದೀನಿ, ಮಾತಾಡ್ತಾನೆ. ಯಾಕೆ ಏನಾಯಿತು? ಅಳ್ತವಳೆ. ಹ್ಞೂ ಸೆಲೆಕ್ಷನಲ್ಲೇ ಇದೆಯನ್ನ?
ಇದು ಡಿಸೈನ್.
ನಂದು ಏನು ತಿಂಡಿ ತಿಂದೆ ನಂದು?
ತಿಂಡಿ ಏನ್ ತಿಂದೆ? ಅನ್ನ ಸಾಂಬಾರ್ ಇವತ್ತು ಮನೆ.
ಅನ್ನ ಸಾಂಬಾರೇನಾ?
ಇದು
ಏನು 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 ಏನಾಯ್ತು ಏನಾಯ್ತು? ನಾನು ನಾನು ಆ ಕಡೆ ವಿಡಿಯೋ ಮಾಡ್ತಾ ಇದ್ದೆ.
ಒಳ್ಳೇದಾಯ್ತು ಬಿಡಿ.
ಏನಾಯ್ತು ಏನಾಯ್ತು ಹೇಳಿ ಹೇಳಿ ಹೇಳಿ.
ಏನಿಲ್ಲ, ಜೋಳದ ರೊಟ್ಟಿ ಸಣ್ಣ ಇದಾರಲ್ಲ, ಜೋಳದ ರೊಟ್ಟಿ ತಿಂದು ಪಟ ಪಟ ಅಂತ ಬಡಿತಾರಲ್ಲ, ಅದಕ್ಕೆ ಸಣ್ಣ.
ಹಾಂ ಹ್ಞೂ ಸವಿ ಏನಿವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ?
ಸ್ಪೆಷಲ್ ಇವತ್ತು, ಸ್ಪೆಷಲ್.
ಹಾಂ, ಸ್ಪೆಷಲ್ ಡೇ ಇವತ್ತು. ಮತ್ತೆ ನಾರ್ಮಲ್. ಹ್ಞೂ
ಎಕ್ಸ್ಟ್ರಾ ತೆಕ್ಕೊಡ್ತೀರಾ?
ಹಾಂ, ನನಗೂ
ದಾರ ಬೇಕಾದ್ರೆ ಹಾ, ನಾಳೆ ನಾಳೆ ಆಯ್ತು.
ಅವ್ರು ನೋಡು.
ಯಾವಾಗ ಮಾಡೋದು? ಈಗ ಬಿಟ್ಬಿಟ್ಟು ಕ್ಲಾಸ್ ಬಿಟ್ಟು ಐಬ್ರೋ ಮಾಡ್ಲಾ?
ಹಾಂ, ಫೀಲ್ಡಲ್ಲಿ
ಐಬ್ರೋ ಒಂದೇ ಅಲ್ವಾ, ಇನ್ನೇನು ಮಾಡ್ಸ್ಕೊಳಲ್ಲ.
ಅಲ್ಲ, ಇಲ್ಲಿಂದ ಏನು ಮ್ಯಾಮ್ ಓಡಿಸ್ಬಿಡ್ತಾರ ಕ್ಲಾಸಿಂದ? ಕ್ಲಾಸ್ ಮುಗಿದ್ಮೇಲೆ ಕ್ಲಾಸಲ್ಲೇ ಮಾಡಿಸ್ಕೊಳ್ಳಿ.
ಅಷ್ಟೇ, ನಾವೇನ್ ಬಾಡಿ ಮಸಾಜ ಮಾಡುವುದು, ಆಮೇಲೆ ಐಬ್ರೋ ಮಾಡುವುದು ಅಷ್ಟೇ.
ನಾನು ಏನ್ ಮಾಡ್ತಾ ಇದ್ರು? ಈಗ ನಿಮ್ ಖರ್ಚು ಚಿಕನ್ ಕರಿ ತಾನೇ ಬಂದಿರೋದು. Chicken curry ಮಾಡೋಕ್ಕಾಗಲ್ಲ ಇದರಲ್ಲಿ.
mutton curry, ಚಿಕನ್ ಕರಿ ಅಲ್ಲ, ಮಟನ್ ಕರಿ.
ಬೇರೆ ಬೇರೆ ಒಂದು ಕೊಡ್ಬೇಕಲ್ಲ. ಹಾ, ಅದಕ್ಕೆ ಮಾಡ್ಬೋದು.
ನೋಡು, ನಂಗೆ ಸರಿ ಇದು ಒಪ್ಪೋ ಥರ ಇದು ಲೈನ್.
ಕ್ಲಾಸ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಓಪನ್ ಮಾಡಿದ್ರು.
ಸೈಲೆಂಟಾಗಿ ಓಪನ್ ಮಾಡಿದೆ. ಇವ್ರ ಪಾಡಿಗೆ ಇವ್ರೇನೋ ಮಾತಾಡ್ಕೊಂಡು ಹೋಗ್ತಿದ್ರು. ಏಯ್, ಏನು ಸೀಕ್ರೆಟ್ ಮಾತಾಡ್ತಿದ್ರು ಹೇಳ್ರಿ.
ಅವ್ರಿಗೆ ಇಂಟ್ರೆಸ್ಟ್ ಅನ್ಸುತ್ತೆ ಮನೆಗೆ ಹೋಗೋಕೆ, ಸುಮ್ಮನೆ ಕೂತಿದ್ರು. ಅವ್ರಿಗಿಲ್ಲ ಒಂದ್ ಬೆಡ್ ಹಾಸ್ಕೊಟ್ಬಿಡೋಣ ಸರಿ.
ಹ್ಞೂ
ಪ್ರಾಡಕ್ಟ್ ಮಾಡ್ಕೊಂತ
ಅಷ್ಟೊಂದು ಬೇಜಾರಾಗ್ಬಿಟ್ಟೈತ ಮನೆ. ನಂದು ನೀನು ಬಿಟ್ಟೋಟೋದ್ರ ಲವಣ್ಯ? ಲವಣ್ಯ ನಂದು ಬಿಟ್ಟೋಟೋದ್ರ? ಹೌದೇನು? ಬಾಯ್
ಬಾಯ್.
ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗಿ.
ಇದು ಇವಾಗ ಫೈನಲಾಗಿ ಫಿನಿಶ್ ಆಗಿದೆ. ನಿನ್ನೆ ಸಂಡೇ ಇತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇದು ಏನು ಅರ್ಧ ಮಾಡ್ಕೊಂಡಿದ್ನೋ ಇನ್ನು ಅರ್ಧಾಗೆ ಇದು ಫುಲ್ಲು ಫಿಲ್ ಮಾಡ್ಕೊಂಡಿದ್ದೀನಿ, ಫಿನಿಶ್ ಮಾಡ್ಕೊಂಡಿದ್ದೀನಿ. ಇದು ಒನ್ ಸೈಡ್ ಪಾರ್ಟು, ಸೊ ಇದು ಮುಗಿಸ್ಕೊಂಡಿದ್ದೀನಿ. ನಿನ್ನೆ ಇನ್ನೊಂದು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಅದು ಇದರಲ್ಲಿ ಅರ್ಧ ಮಾಡ್ಕೊಂಡಿದ್ದೆ. ಸೊ ಇವಾಗ ಕ್ಲಾಸಿಂದ ಬಂದುಬಿಟ್ಟು ಇವಾಗ ಇನ್ನೊಂದಿಷ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಕಡೆ ಈ ಕಡೆ ನೀಟಾಗಿ ಫಿನಿಶಿಂಗ್ ಮಾಡಿಕೊಂಡು ಇಷ್ಟು ಮುಗಿಸ್ಕೊಂಡಿದ್ದೀನಿ. ಬಂದ ತಕ್ಷಣವೇ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇದು ಮುಗಿಸ್ಕೊಂಬಿಡೋಣ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದಿಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಇಷ್ಟೇ ಆಗಿದ್ದು. ನಿನ್ನೆ ಇದಿಷ್ಟು, ಭಾನುವಾರ ಇದಿಷ್ಟು ಇದಿಷ್ಟು ಮುಗಿಸ್ಕೊಂಡು ಅದ್ರ ಮೇಲೆ ಇದನ್ನು, ಇದು ಇನ್ನೊಂದು ಪಾರ್ಟ್ ಅಲ್ವಾ, ಇದ್ರನ್ನ ಇಷ್ಟು ಮಾಡ್ಕೊಂಡಿದ್ದೆ. ಸೊ ಇವಾಗ ಇಷ್ಟನ್ನ ಬಂದಿದ ತಕ್ಷಣ, ಕ್ಲಾಸಿಂದ ಬಂದ ತಕ್ಷಣ ಇವಾಗ ಇಷ್ಟು ಮಾಡಿಕೊಂಡು ಮುಗಿಸ್ಕೊಂಡಿದ್ದೀನಿ. ಇದಿಷ್ಟೇ ನನ್ನ ಕೈಲಿ ಆಗಿದ್ದು. ಇವಾಗ ಅಡುಗೆ ಮಾಡಬೇಕು, ಇನ್ನೂ ಟೈಮ್ ಇಲ್ಲ. ಸೊ ಅದಕ್ಕೋಸ್ಕರ ಬಂದ ತಕ್ಷಣನೇ ಇಟ್ಕೊಂಡು ಮುಗಿಸ್ಕೊಂಬಿಟ್ಟೆ. ಇನ್ನು ನಾಳೆ ಈ ಸೈಡು ಈ ಸೈಡ್ ಪಾರ್ಟು ಮತ್ತು ಇನ್ನೊಂದು ಇದೇ ಥರ ಪಾರ್ಟ್ ಮಾಡ್ಕೊಳ್ಬೇಕಲ್ಲ, ಅದನ್ನು ಮಾಡ್ಕೋತೀನಿ. ನಾಳೆ ಒಂದೇ ದಿವಸಕ್ಕೇ ಆಗಲ್ಲ ಮೂರನ್ನು ಮಾಡೋಕ್ಕೆ. ಆದಷ್ಟು ಟ್ರೈ ಮಾಡ್ತೀನಿ ಇದು ಒಂದು ಸೈಡ್ ಮಾಡೋಕ್ಕೆ, ಇಲ್ಲ ಎರಡು ಸೈಡ್ ಆದರೆ ಎರಡು ಸೈಡ್ದು ಟ್ರೈ ಮಾಡಿಬಿಡ್ತೀನಿ. ಸೊ ಇವಾಗ ಇಷ್ಟು ಆಗಿದೆ, ಇಷ್ಟು ಮುಗ್ದಿದೆ. ಇನ್ನು ಅಡುಗೆ ಮಾಡ್ಕೋಬೇಕು. ಸೊ ಇನ್ನೂ ಅಡುಗೆ ಮನೆಗೆ ಹೋಗಿಲ್ಲ ನಾನು. ಇವಾಗ ಬನ್ನಿ ಅಡುಗೆ ಮಾಡ್ಕೊಳ್ಳೋಣ.
ಇವಾಗ ನೈಟ್ ಅಡುಗೆಗೆ ಸಾರಿ ನೈಟ್ ಊಟಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಜೀರಿಗೆ ಮತ್ತು ಕಾಳುಮೆಣಸನ್ನು ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಹಾಕೊಳ್ಳೋಣ ಬನ್ನಿ.
ಒಂದೆರಡು ಒಣ ಕರ್ಬನ್ನ ಹಾಕೋತಾ ಇದ್ದೀನಿ. ಈ ಜೀರಿಗೆ ಮೆಣಸನ್ನು ಸ್ವಲ್ಪ ಆಯಿಲಲ್ಲಿ ಈ ಥರ ರೋಸ್ಟ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ರಸಮ್ ಆವಾಗ. ಇವಾಗ ಇದಕ್ಕೆ ರುಬ್ಕೊಂಡಿರೋ ಟೊಮೊಟೊನ ಹಾಕೋತಾ ಇದ್ದೀನಿ. ಆಹಾ, ಎಷ್ಟು ಚೆನ್ನಾಗಿ ಗಮ್ ಅಂತ ಇದೆ ನೋಡಿ. ಒಂದಿಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇವಾಗ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ಇವಾಗ ಚೆನ್ನಾಗಿ ಕುದ್ದಿದೆ ರಸಮ್ಮು. ಆಫ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿಡ್ತೀನಿ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ರಸಮ್ಮು, ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಒಂದೆರಡು ಪೀಸ್ ಕಬಾಬು. ಸೊ ಇಷ್ಟನ್ನು ಹಾಕ್ಕೊಂಡು ಇವತ್ತು ನೈಟ್ ಊಟನ ತೊಗೋತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.